ಟೈಮ್ ಆತು, ಮೇವು ಹಾಕಿ ಮನೆಗೆ ಹೋಗೋಣ ಆತಾಗ. ಹೋಗ್ರ ಹೋಗ್ರ.
ಏನು ಯಪ್ಪ ನನ್ನ ಜೀವನ.
ಹೋ, ಅವನು ಯಾರ? ಇದೇ ಹರೀಶ. ಬರ್ಲಿ ಬರ್ಲಿ.
ಏನ್ ಮಾಡೋದು, ಏನ್ ಮಾಡೋದು,
ಹ್ಮ್ ಅಲ್ಲೇ ಕುಂತಾವ, ಏನಾಗೈತಿ ಅವನಿಗೆ? ಯಾಕಲ್ಲಿ ಏನಾಗೈತಿ? ಹೆಂಡತಿ ಸತ್ರ ಕುಂತಿಲ್ಲ,
ಏನ್ ಮಾಡ್ತಿ ಬಿಡು, ಬೇಜಾರು.
ಏನ್ ಬೇಜಾರ್ಲಿ ನಿನಗ?
ಗಾಡಿ ಇ ಎಮ್ ಐ ಕಟ್ಬೇಕು, ಸಂಘ ಕಟ್ಬೇಕು, ಮನೆ ಜವಾಬ್ದಾರಿ, ಮಕ್ಳಿಗೆ ನೋಡಿದ್ರೆ ಹುಷಾರಿಲ್ಲ,
ಯಾಕ ಏನ್ ಊರ್ ತುಂಬ ಮಾಡ್ಕೊಂಡ್ಬಿಟ್ಟಿಯಲ್ಲ ಮರ ಸಾಲಾನ?
ತಲೆ ಕೆಟ್ಟ ಬಿಟ್ಟಿದೆ ಬಿಡು, ಸಾಯಂಗ ಆಗ್ಬಿಟ್ಟಿದ್ಯೋ.
ಏ ಸಾಯ ಮಾತ್ ಯಾಕೆ ಮಾಡ್ತೀವೋ? ನಾ ಅದಾನಿ ನಿನ್ ದೋಸ್ತ್, ಹಿಂಗ ಯಾಕೆ ಹೆದರ್ತಿ? ನಾ ಅದನ್ ತಗೊಳ್ಳಿ, ಏನಾದ್ರು ಮಾಡೋಣ, ಏನಾದ್ರು ಮಾಡೋಣ ತಡಿ.
ಏನ್ ಮಾಡೋದು, ಒಂದ್ ಅರವತ್ತರಿಂದ ಎಪ್ಪತ್ ಸಾವಿರ.
ಎಷ್ಟೈತಿ ಸಾಲ? ಅರವತ್ತರಿಂದ ಎಪ್ಪತ್ ಸಾವಿರ. ಹ್ಮ್ ಹ್ಮ್ ಏನಾದ್ರು ಮಾಡೋಣ, ಏನ್ ಟೆನ್ಷನ್ ತಗೋಬೇಡ ತಡಿ. ಏನ್ ಮಾಡೋಣ, ಐವತ್ತಿಂದ ಅರವತ್ ಸಾವಿರ. ಹ್ಮ್ ಮಾಡೋಣ, ಏನಾದ್ರು ಯೋಚನೆ ಮಾಡೋಣ ಅಂತ. ಬಾ ಬಾರ್ ಬಾ ಹುಲಿ ಬಾ, ಆರಾಮಪ್ಪ.
ಆರಾಮ. ಇವನೇನ್ ಹೆಂಡತಿ ಸತ್ತ ಮಕ ಮಾರಕ್ ಕುತ್ಕೊಂಡಾನಲ್ಲ.
ಹ್ಮ್ ಒಂದು ಬಾಳ ಕಷ್ಟ ಐತಪ್ಪ.
ಹ್ಮ್ ಹೆಬ್ಬೆಟ್ ಕೊಟ್ರೆ ರೇಷನ್ ಹೆಬ್ಬೆಟ್.
ಏನೇ ಬಟ್ ರೇಷನ್
ಹ್ಮ್
ಇಲ್ಲಿ ನಮ್ದ ನಮ್ದಾಗೈತಿ, ರೇಷನ್ ಹೆಬ್ಬೆಟ್ಟು ರೇಷನ್ ಹೆಬ್ಬೆಟ್ಟು ಕೊಡೋಣ.
ನೀ ಕೊಟ್ಟಿಲ್ಲ? ಹ್ಮ್ ಲೇ ಹರ್ಷ, ನಂದ್ ಐಡಿಯಾ ಲೇ.
ನಮ್ ಜಿಯೋ.
ನಂದು ಏರ್ಟೆಲ್.
ಏ ಅದಲ್ಲ ಲೇ, ಪ್ಲಾನ್ ಪ್ಲಾನ್ ನಿಂದ್ರ ಸಾಲಕ್ಕೊಂದ್ ಪ್ಲಾನ್ ಲೇ.
ಹ ಏನ್ ಪ್ಲಾನು ಏನು ಹೇಳು, ಕೈ ಮುಗಿದು ಬಿಡ್ತೀನಿ ಹೇಳು.
ಹೆಂಗಿದ್ರು ಸೊಸೈಟಿನಾಗ ಅಕ್ಕಿ ಬಂದೈತಿ, ಹೆಂಗೆ ಮಾಡಿದ್ರು ಎಪ್ಪತ್ತಿಂದ ಒಂದ್ ಲಕ್ಷ ಬಂದ ಬರ್ತೈತಿ.
ಹಾ
ನಿನ್ ಸಾಲ ಎಪ್ಪತ್ ಸಾವಿರ ತೀರ್ಸಿ ಮೂವಾರು ಮೂವತ್ ಹತ್ತತ್ತು ಸಾವಿರ ಮೂವತ್ ಸಾವಿರ ಮ್ಯಾಗ ತೀರ್ಸ್ಕೊಂಡ್ ಬಿಡೋಣ.
ಏ ನೀ ಆಟಕ್ಕ ನಾ ಇಲ್ಲ, ನಾ ನೀವು ನೋಡೇ ಇಲ್ಲ, ನೀವು ಯಾರ ನನ್ಗೆ ಗೊತ್ತೇ ಇಲ್ಲ, ಹೋಗ್ರಲ್ಲೇ ನಾ ಇಲ್ಲಿಂದ ಮನೆಗೆ ಹೋಗ್ತೀನಿ.
ಏ ಹೆಂಗ್ ಮಾಡ್ಬೇಡ, ಬಾರೋ ಬಾರೋ
ಏ ಹಂಗ್ ಮಾಡ್ಬಾರು
ಏ ಹೋಗ.
ಬಾರೋ.
ಏ ಹೋಗಣ ಬಾರು. ಲೇ ನಿಲ್ಲಲೇ, ಇವನ್ ಯಾವನ್ ಇವನು ಕೈ ಕೊಟ್ಟಲೇ?
ಇವನ್ ಯಾವನು ಕೈ ಕೊಟ್ಟ.
ಇವನ್ ಯಾರು ಮರ ಕೈ ಕೊಟ್ನಲ್ಲ ಲೇ? ಹೆದರ್ಬಳ್ಳಿ ನಾ ಅದನಿ, ನಾ ನಿನ್ ದೋಸ್ತ ಅದನ್ನ, ಹೆದರ್ಬೇಡ. ಇವತ್ ಏನಾರ ಮಾಡೋಣ, ನಮ್ ಕುಡ್ಕದನ ಬಾ ನೋಡ್ಕಂತ ನೋಡ್ಕನ ಅಂತ ಅವ್ನು ಅದಾನ ಎಲ್ಲಾ ಮಾಡ್ತಾನ.
ಹೌದಲ್ಲ, ಫೋನ್ ಹಚ್ಚು ಫೋನ್ ಹಚ್ಚು.
ಫೋನ್ ಹಚ್ ಕಟ್ಬಿಡಣ ತಡಿ.
ದೇ ಬಡ್ಸಿ ಮಗ ಎಲ್ಲಿ ಕುಡ್ದು ಎಲ್ಲ ಏನೇನು ಮಾಡ್ಯಾನ ಹೊಡಗ್ಬೇಕು ಅವನಿಗೆ. ಕುಡ್ಕೊಂಡ್ ಎಲ್ಲಿ ಮಕ್ಕಂದ ನೀನು?
ಇವನ್ ಎಲ್ಲಿ ಹುಡ್ಕೋದು ಯಪ್ಪ ಇದು. ಏ ಇಲ್ಲೇ ಕುಡ್ಕೊಂಡ್ ಬರಾಕತ್ತಾನಲ್ಲ.
ಏಯ್, ಏನ್ರಲ್ಲ ನಿಮ್ದು ಇಷ್ಟೊತ್ತಿಗೆ?
ಮಗನೇ, ಒಂದ್ ಒಳ್ಳೆ ಪ್ಲಾನ್ ಹಾಕಿವಿ, ಹೆಲ್ಪ್ ಮಾಡ್ಬೇಕಷ್ಟ.
ಹತ್ತು ಸಾವಿರ ಸಿಗತ್ತೆ
ಹತ್ತು ಸಾವಿರ
ಒಂದು ಪಾಕಿಟ್.
ಒಂದ ದಿವಸ ಹತ್ತಲ್ಲ, ಒಂದ್ ಪಾಕಿಟ್ ಅಲ್ಲ, ನೀ ಎಷ್ಟು ಬೇಕಾದ್ರೂ ಕುಡಿಬೋದು. ಇವತ್ತೊಂದ್ ದಿವಸ ಕೈ ಕೊಡ ಅಷ್ಟ. ಆಕೈತಿಲ್ಲ
ಬೆಟ್ಟ ಕಿತ್ಬೇಕೇನ ಹೇಳ್ರಿ.
ಏ ಅವೆಲ್ಲ ಬೇಡ.
ಅಂತ ಅಂತದೇನ್ ಬೇಡ, ನಮ್ ಹೇಳದಷ್ಟ ಮಾತ್ ಸಾಕು.
ಬೆಟ್ಟ. ಹ್ಮ್ ನಮ್ ಬಜರಂಗಿ ಹಿಂಗ್ ಎತ್ ಬಿಟ್ಟಂಗ ನಾ ಹಿಂಗ್ ಎತ್ತನಿ ಹಿಂಗ್.
ಹಾ ಹಾ ಇರ್ಲಿ ಇರ್ಲಿ, ಹೆಲ್ಪ್ ಮಾಡ್ತಿಲ್ಲ.
ನಿಮ್ಮನ್ನ ಸರ್ಕಲಲ್ಲಿ ಕುಂದರ್ಸ್ಕೋಬೇಕೇನ್?
ಏ ಬೇಡ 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 ಬೇಡ.
ಬೇಡ.
ಈಗ ಮಾಡೋಣ.
ಒಳ್ಳೆ ಮಬ್ ಸುಳ ಮಗನ್ ಕಾಟ ಆತ್.
ಕುಡ್ಕ ನನ್ ಮಗ
ಏ, ಇವನ್ ವಯಸ್ಸಾನು
ಏ
ಲೇ ಆತ ಆತ ಅಡ್ಜಸ್ಟ್ ಮಾಡ್ತೀನಿ ಈಗ.
ಆಯ್ತಾ?
ಇರ್ಲಿ ಇರ್ಲಿ ಇರ್ಲಿ.
ಈಗ ಈಗ ಅಡ್ಜಸ್ಟ್ ಮಾಡ್ತಾನೆ, ಪ್ಲಾನ್ ಹೇಳ್ತೀನಿ, ಬಾ ಹೋಗೋಣ.
ಪ್ಲಾನ್
ಹೇಳ್ಕೊಂತ ಹೋಗ್ತೀನಿ, ಇಲ್ಲೇ ಹೇಳೇ ನೀವು ಹೋಗ್ಕೊಂತ ಹೇಳ.
ನನಗ್ ಪ್ಲಾನ್ ಬೇಡ, ನಕ್ಷೆ ಬೇಕು, ನಕ್ಷೆ
ಹ್ಮ್ ಮಾಡ್ತೀವಲ್ಲ
ನಕ್ಷೆ
ನಕ್ಷೆ.
ನಾವೇನ್ ಕ ಏನೇ ಏನು
ನಿಧಿ ಹುಡ್ಕ ಹೋಗ್ತಾ ಇಲ್ಲಪ್ಪ.
ಹಾ, ಅದಕ್ಕೆ
ನಿನಗೆ ಹೆಂಗ್ ಹೇಳೋದು?
ರೇಷನ ರೇಷನ
ಈ ಬಡ್ಡಿ ಮಗ ಹೊಡೆಸ್ತಾನು ನಮಗೆ. ಒಳ್ಳೆ ಕುಡ್ಕೊಂಡ್ ಸುವಾಸ ಆತಪ್ಪ.
ಗಟ್ಟಿ
ಬುಲ್ಬುಲ್ ಬುಲ್ಬುಲ್.
ಗಟ್ಟಿ ನಿಂತ್ಕೊಳ್ಳು ಮರ, ಕುಡ್ಕೊಂಡ್ ಒಳ್ಳೆ.
ಏಯ್ ಅಲ್ಲ, ರೇಷನ್ ಕಳ್ತನ ಯಾಕೆ ಮಾಡಕತ್ತೀರಿ ನೀವು?
ಅಯ್ಯೋ, ಇವಂದು ಸಾಲ ಬಂದಿತ್ತು ಮರಯ ನಮಗ.
ಏಯ್
ಇವತ್ತು ರೇಷನ್ ಬಂದ ಬಂದೈತಿ, ಅದ ಗೊತ್ತಾತ.
ಹ್ಮ್
ಅದನ್ನ ಈಗ ಇವತ್ತು ಎತ್ತಿ ಮಾಡ್ಬಿಡೋದು, ರಾತ್ರಿ ರಾತ್ರಿ ಹೋಗ್ಬಿಡೋದು ಲಾ ಮಾಲ ರೇಷನ್.
ಏನ ಅಲ್ಲ, ಹಿಂಗಲ್ಲ. ನೀನ್ ಕಮ್ಮಿ ಅಂದ್ರು ಒಂದ್ ಲಕ್ಷ ಮಾಲ್.
ಹಾ,
ನನಗೆ ಇನ್ನೊಂದ್ ನೈಂಟಿ ಕೊಟ್ರ ಎರಡೆರಡು ಎರಡೆರಡು ಚೀಲ ಇರ್ತಾನೆ, ಎರಡೆರಡು.
ನೀ ಮೂರ್ ಮೂರ್ ಇರ್ತಿ ಗೊತ್ತೈತಿ, ಆಮೇಲೆ ಕೊಡ್ತೀನಿ, ಕಲ್ ಹೋಗೋಣ ಬಾ ಆಮೇಲೆ.
ಹಾ ಹ್ಮ್
ಈಗ ಇಡು.
ಇದು
ಕತ್ತೆ ಕಾಲ್ ಕಾರೋಶಿ ಏನು ಅಂತಾರ.
ಈಗ ಈಗ ಬ್ಯಾಡವೋ, ಈಗ ಬ್ಯಾಡ, ನೀ ಈಗ ಅಲ ಆಗೈತಿ ನಿಂದು.
ಜೋಲ.
ಹೋಗಂದಾಗಿಟ್ಕ ಈಗ.
ಅಲ್ಲ,
ಹ್ಮ್
ರೇಷನ್ ಏನ್ ತಲಿ ಮ್ಯಾಗ ಹೊತ್ಕೊಂಬರ್ತೀನಿ?
ಏ ಕೆನ್ಮೇಲಲ್ವ ಅಲ್ಲಿ ನಾವು ಗಾಡಿ ನಿಲ್ಸ್ಯಾನ, ಅದನ್ನ ತಗೊಂಡ್ ಹೋಗೋಣ, ಮುಚ್ಕೊಂಡ್ ಬಾ.
ನಡ್ರು ನಡ್ರು ಜಲ್ದಿ ನಡ್ರು.
ಟ್ಯಾಕ್ಟರ್.
ಹ್ಮ್
ನಡಿಯೋ ಮುಚ್ಕೊಂಡು.
ಅಗಡಿಗೆ ನೋಡ್ಕೊಂಡ್ ಕಾಲಿಡು.
ಲೇ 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 ಇಲ್ಲಿ ಬಾರ ಲೇ, ಇಲ್ಲಿ ಬಾರೋ. ಯಾವ ನೀನು?
ಅಲ್ಲಿ
ಇಲ್ಲಿ ಬಾರೋ ಮರೆಯ, ಅಲ್ಲಿ ಎಲ್ಲ ಸಾಯಿ ಹತ್ತ. ಯಾವನು ಇವನು?
ಕಡೆ ಕುತ್ಕೋ, ಮುಚ್ಕೊಂಡು.
ಹತ್ ಯಾವ ಕಡೆ ಆದ್ರೂ ಕುತ್ಕೊಳ್ಳು, ಈ ಕಡೆ ಆದ್ರೂ ಕುತ್ಕೋ, ಹತ್ತಾದ್ರೂ ಕುತ್ಕೋ. ಬರ್ಲಿ ಹರೀಶ, ಜಲ್ದಿ ಹತ್ತಲಿ. ಪಟ ಟಟ ಟಟ.
ನಡಿಯೋ, ಏನ್ ಏನ್
ಹಾ ಆತ ನಿಂತಿ ಸಾಕ. ಇಲ್ಲೇ ನಿಲ್ಸನ, ಇಲ್ಲೇ ನಿಲ್ಸನ, ನಡಿ ಹೋಗೋಣ. ಬರ್ಲಿ ಇದ್ಯಾ?
ಆ ಈ ಗುಡಮ್ಮ ಬೇಡ, ಬರಂಗಿಲ್ಲ.
ಹ್ಮ್ ಇದೇ ಗುಣಮ್ಮ ಬಾ. ಹ್ಮ್ ಬಾರ್ ನಡ್ಕೊಂಬರ್ತಿ.
ಅದ ಈ ಗುಡಮ್ಮ,
ಏ ಇದಲ್ಲಿ ಮತ್ತ ಇನ್ಯಾವ್ದು?
ಏ ಈ ಗುಡಮ್ ಬೇಡ, ಏ ಬೇಡ ಈ ಗುಡಮ್,
ಯಾಕ? ಏ ಬರೋ.
ಏ ಕ್ಯಾಮ್ರಾ ಕ್ಯಾಮ್ರಾ ಅದಾವೇನು?
ಕ್ಯಾಮ್ರಾ ಏನಿಲ್ಲ, ಎಲ್ಲ ನಾನು ನೋಡ್ಕೊಂಡನಿ, ಎಲ್ಲ ನಾನು ನೋಡ್ಕೊಂಡನಿ.
ಸೇಫ್ಟಿಂಗ್.
ಹೋಗೋಣ ಬರ್ರಿ.
ಏ ಈ ಗುಡಮ್ ಬ್ಯಾಡ,
ಏ ಬಾ, ಏ ಕರ್ಕೊಂಡ್ ಬರ್ಲಿ.
ಇದು ಗುಡಮ್ ಬ್ಯಾಡ ನನ್ನ
ಏ ಹೋಗೋಣ ಬಡಬಡ.
ಏ ಇವ್ನ ಯಾವನು ಇವನು?
ಏ ಪಂಚಿ ಪಂಚಿ ನೋಡ್ರಿ,
ಒಳ್ಳೆ ಕುಡ್ಕನ್ ಶ್ವಾಸ. ಗೇಟ್ ಓಪನ್ ಇದ್ರು ಅವ್ನು ಹೋಗಿದಾನಲ್ಲ ಅವನು.
ಗೇಟ್ ಓಪನ್ ಐತಲ್ಲೋ. ಏ ಸುಮ್ರೆ ಅಲ್ಲೇ ಇರ, ನಾವು ಬರ್ತೇವೆ.
ಬಂದೆ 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 ಬಂದೆ.
ಇವ್ನು ಯಾವನದ ಇವನು? ಇವ್ ಸರಿಯಾಗಿ ಮಾಡಿಸ್ತಾನ ಇವತ್ ನಾನು.
ಸರಿಯಾಗಿ ನಡಿಯೋ. ಮುಗಿಸ್ತಾರೆ. ಯಪ್ಪ ಯಪ್ಪ ರಾಜ್ಕುಮಾರ್ ಫ್ಯಾಮಿಲಿ ಶೋ ಇದು.
ನಿನ್ ಪಾಕೆಟ್ ಹೊಡ್ಕ ಅಷ್ಟ್ರಲ್ಲಿ ನಾ ಬೀಗದ
ನಾನು ನಾವು ಹೋಗಿ
ಏ ನಾನು ಈಗ ಗುದ್ದು ಗುದ್ದು
ಕೆಲಸ ಮುಗಿಸ್ತೀನಿ.
ಏ ನಿಗ್ಗುದ್ ನೆಲ ತೆಗಿಯೋದು
ತೆಗಿತೀನಿ.
ನೀನ್ ನಾನು ಹೊಡ್ಕ ನೀನ್.
ಗೊತ್ತೈತಿ ನೀರು ಹೊಡ್ಕೊಂಡ್ ಬಂದ್ ನಿನ್ ಕೆಲಸ ಮುಗಿಸ್ಕೊಂಬ.
ಹ್ಮ್ ಬಿಚ್ಚಿ
ಗಿಚ್ಚಿ ಗಿಚ್ಚಿ ಏನ್ ಬರ ನಾವು ಹತ್ತೇವೆ.
ಸರಿಯಾ ಮಾಡೋದು ಬಿಟ್ಟು ಅದು ಹೊಡ್ಯಾಕತ್ತ ತೆಗಿ.
ನಮ್ದ ಈಗ ನಮ್ದ ಈಗ ನಮ್ದ ಒಂದೊಂದ ಒಂದೊಂದ ಒಂದೊಂದ
ಏನಾಗತ್ತೆ? ಚಲೋ ಚಲೋ.
ಹೋಗದ್ ಬಾ, ಹೋಗದ್ ಬಾ, ನಾ ಬರ್ತೀನಿ ಇಲ್ಲಿ. ಇವತ್ತು ಒಂದ ರಾತ್ರಿ ಎಲ್ಲ ಇದಾಗ್ಬಿಡ್ತೀವಿ ನಾವು.
ಇವತ್ತು ರಾತ್ರಿ ರಾತ್ರಿನೇ ರಾಜ ಬಿಡ್ತೇವೆ. ನಾನೇ ರಾಜ, ನೀನೇ ಮಂತ್ರಿ.
ಮುಚ್ಕೊಂಡು ಎತ್ತಬಾರು, ಯಾರಾದ್ರೂ ಬಂದ್ರೆ ಇನ್ನೂ ಓದಿದ್ದಾರೆ. ಅಯ್ಯೋ, ಕಳ್ಳತನ ಮಾಡಕ್ ಬಂದ್ರು ಏನು?
ಗಾಡಿ ಇದೆ ತಾನೇ? ಕುಡ್ಕೊಂಡು ಎಲ್ಲಿ ಹೋದ ತುಡಿಲಿ.
ಮಾ
ಏ
ಏ ಇಷ್ಟೊಂದು ಇರ್ತಾನ.
ಮುಚ್ಕೊಂಡು ಬಾರು, ಎತ್ತತಿಯ ಎತ್ತಲ್ಲ, ಮುಚ್ಕೊಂಡಿತ್ತು.
ಬರ ಬರ ಬಾ, ಜಲ್ದಿ ಬಾ.
ಏಯ್, ನೀವೆಲ್ಲ ಅರ್ಧ ಖಾಲಿ ಮಾಡಿರಿ. ಹ, ನಾನ್ ಎತ್ತಬೇಕು, ನೀವೊಬ್ರು ಎತ್ಕೋತೀರೇನ್? ನಾನು ಎತ್ಬೇಕು ತಾನೇ, ನನಗೆ ಯಾಕೆ ಕರ್ದಿರಿ ನೀವು?
ಏ ಎತ್ತತಿ ಅಂತ ಮೊದ್ಲ ಕುಡ್ದಿ ಬೇಡ, ಸುಮ್ಮನೆ ಸೈಡ್ ಇಲ್ಲ ನಾ ಎತ್ತ ಸುಮ್ಮನೆ.
ಹ ಹ ಹ್ಮ್ ನನ್ನನ್ನು ಯಾಕೆ ಕರ್ದಿರಿ ನೀವು?
ಇಲ್ಲಿ ಮಗನೇ, ನಿನಗ ನಾವು ಇಬ್ಬರ ಕೈ ಒಂದ ನಿನ್ನ ಇನ್ನೊಬ್ಬನ ಸೇರ್ಸ್ಕೊಂಡಿವಿ.
ಹ ಆ ಒಗದಿರಿ, ನನ್ನನ್ನು ಯಾಕೆ ಕರ್ದಿರಿ ನೀವು?
ನಾ ಎಣ್ಣೆ ಹೊಡ್ಯಾಕ ಬೇಕಾ ಬೇಡ ಕಾಸು?
ಈ ಮಬ್ ಸುಳೆ ಮಗನ್ ಕರಿಬೇಡ ಕರಿಬೇಡ ಅಂದ್ರು.
ಏ
ಏ ನೀ ಕುಡಿಲಿ ಬೇಡ ಈಗ.
ನನ್ನನ್ನು ಯಾಕೆ ಕರೆದ್ರಿ ನೀವು?
ಹೂ ಭಾಳ ತಲೆ ಈಗೇನು ಎತ್ಬೇಕ ನೀನು?
ಹ್ಮ್? ಅಲ್ಲಿಂದ ಹೋಗಿರ್ಬೇಕಾದ್ರೆ ನಾಲ್ಕು ಯಾಕೆ ಹಿಡಿತಾನೆ?
ಏ ಮಬ್ಬು ಸುಳೆ ಮಗನ್ ಎತ್ತ ಹೋಗ್ಯ
ಹೊಟ್ಟಿ
ಎತ್ತು. ಏನು ಮಾಡಕ್ಕೋಗಿ ಏನೋ ಆತು.
ಏಯ್, ಟೀಲ್ ಟೀಲ್ ಬಡಿ ತಾನೆ, ಟೀಲ್ ಬಡಿ, ಟೀಲ್ ಬಡಿ,
ಹೌದು ಬಿಡಪ್ಪ, ನಿನ್ ಟೀಲ್ ಐತಿ ಹೋಗೈತೆ ಐತೆ.
ಎತ್ತು ಈ ನನ್ ಮಗನ್ ಎತ್ತು.
ಏ ಟೀಲ್ ಟೀಲ್ ಬಡಿ.
ಹಂಗಾರೆ ಏನ
ಸ್ವಲ್ಪ ಇಲ್ಲಿ ವಿಶ್ರಾಂತಿ ವಿಶ್ರಾಂತಿ
ಏನು ವಿಶ್ರಾಂತಿ ಮುಖ ಮಕ್ಕಳ ಯಾವ್ಯಾವ ಹೇಳಿದ್ರು.
ನಾ ಟೀಲ್ ಟೀಲ್
ವಿಶ್ರಾಂತಿ.
ಏ ಹ್ಮ್ ಸರಿ.
ಟೀಲ್ ಬಾಡಿ. ಏಯ್, ನಂದು ಟೀಲ್ ಟೀಲ್ ಬಾಡಿ ಟೀಲ್. ನಾನು ಚೂರು ಈ ಕೋಲ ಯಾಕೆ ಹಿಂಗ ಆಗ್ತೈತಿ?
ಸಿಗಿಲಿ ಹಾಕಿ.
ಚಲೋ ಐತಿ ನೋಡು,
ಹಾ.
ಚಲೋ ಐತಿ. ಮ ಏನಿದ್ರು ಕಮ್ಮಿ ರೇಟಿಗೆ ಮಾತ್ರ ಕೊಡಬಾರ್ದು.
ಏಯ್ ಏಯ್, ಈ ಈ ಕಟ್ಗಿ ತುರುಕ್ ನೋಡ್ರಿ, ಕಟ್ ಕಟ್ಗಿ ಏ ಕಟ್ಗಿ.
ಬುಡ್ಡಿ ಮಗ ಅದನು.
ಹಾ, ಹಲೋ ತಂದಿಲ್ಲ ನಾನ್ ಹಲೋ.
ಹಾವು ಬಡ್ಡಿ ಮಗನೇ ಹಾವು.
ಏ ಈ ಕಟ್ ಕಟ್ಗಿ ಈ ಕಟ್ಗಿ ಹಿಂಗ್ ಹಿಂಗ್ ತುರುಕ್ಬೇಕು ತುರುಕ್ಬೇಕು ಈ ಕಟ್ಗಿ, ಇದು ಕಟ್ಗಿ.
ಈ ಲೋಪ ಸುಳೆ ಮಗನ್ ಏನ್ ರಾಡಿನು? ನನ್ ಸಾಲ ಇದ್ರೆ ಇರ್ಲಿ, ನಡಿಯೋ ಮನಿಗ್ ಹೋಗೋಣ.
ಏ ಯಾಕೆ ಹಾವು ಎಲ್ಲಿ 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 ಹಾವು ಹಾವು ಎಲ್ಲಿ? ಹಾವು ಇದು ಹೇಳದ ಹುಲಿ ಹುಲಿ ಹುಲಿನ ಬೇಟೆ ಆಡಿದ ಮಗ ನಾನು, ಮಗ ಹುಲಿನ. ಕೈ
ಕೈ ನೋಡು,
ಯಾರ ಕೈ?
ನಿಂದ ಕೈ ನೋಡು ನೋಡು ಮೆಲ್ಲಕ್ ನೋಡು.
ನಂದು. ಅಯ್ಯೋ ಏಯ್
ಕುತ್ಕೊ ಇಲ್ಲಿ.
ಅಲ್ಲ, ಹಾವು ಬಂದಿದ್ದು ಎಲ್ಲಿ ನನಗ್ ಗೊತ್ತಿಲ್ಲ. ಹ್ಮ್
ಸತ್ತಲೆ ಸತ್ತಲೆ.
ಏಯ್ ಎತ್ತ ಎತ್ತುತ್ತಿದ್ದೆ. ಹ ಹ್ಮ್ ಆಯ್ತು.
ಆತ್ಮೀಯ ಫುಲ್ ಕರ್ಕೊಂಡ್ ಎಷ್ಟಾತ?
ಹತ್ತೋಟಿ
ಬಾಯ್.
ಸು ಸುಮ್ಮನೆ ಇಲ್ಲ
ಆಗೈತಿ ಹಿಂಗ.
ಇಲ್ಲ ಸುಮ್ಮನೆ ಸುಮ್ಮನೆ
ಇವ್ ಏನ್ ಕಾಟನು ಯಪ್ಪ.
ಆಗಲ್ಲ, ನಿಂದ ಆಗೈತೆ, ಫುಲ್ ಆಗೈತಿ ನಿಂದು.
ಇತ್ತ ಸರಿ.
ಇವ್ನು ಅವನು ಇವನು
ಇದು ತಡಿ, ಮತ್ತೆ ಎಷ್ಟು ಹಿಂಗೆ ಐತಿ ನೋಡೋಣ.
ಇವನು ಅವನು ಕುಡ್ಕದನು.
ನೀ ಇನ್ನೊಂದ್ ಸ್ವಲ್ಪ ಬಗಲಾಗ ಎತ್ ಎತ್ ನೋಡೋಣ, ಎತ್ ಎತ್ ಎಷ್ಟೈತಿ ನೋಡ. ನಿಂದ ನಿಂದ್ರಾಗ ಐತೆ ಏನ್ ಅದು ಎಣ್ಣೆ ಇದ್ರ ಹೊಡೆದಿರಾಗ ಐತೆ ನೋಡೋಣ. ಎತ್ ಮುಖ ಮುಖ ಎತ್ ಎತ್ ನೋಡೋಣ. ನಿಂದ್ರಾಗ ನಿಂದ್ರಾಗ ಐತೆ, ಎಣ್ಣೆ ಹೊಡೆದಿರಾಗ ಐತಿ, ಎತ್ ನೋಡೋಣ.
ಏನಿತ್ತು
ಏನ್ಲಿ ಒಂದು
ಈ ನನ್ ಮಗನ್ ತುಂಬಾ ಆತ.
ಏನಾಗಲ್ಲ ನಿಂದ. ಹೊರಗೆ ಹೋಗಿ ಸುಮ್ಮನೆ ಸೆಕ್ಯೂರಿಟಿ ಗಾರ್ಡ್ ಆಗಿ ಯಾರು ಬರ್ತಾರೆ ನೋಡ್ಕೊಂತೀವಿ ನೋಡಿ.
ನಡಿ
ಹೊರ
ಹೊರಗ ಸೆಕ್ಯೂರಿಟಿ ಗಾರ್ಡ್ ಆಗಿ ನೀನು
ಹೊರಗ. ನಾವು ಅಷ್ಟು ಓದ್ತಿದೀವಿ, ಇದು ಎಷ್ಟು ನಾವು ಓದ್ತೀವಿ ನಡಿ. ನೀನ್
ನನಗೆ ಯಾಕೆ?
ನೀನ್ ಅಲ್ಲಿ ಸೆಕ್ಯೂರಿಟಿ ನೋಡ್ತಾ ಇರು, ನೋಡ್ತಾ ಇರು ನಡಿ.
ಸೆಕ್ಯೂರಿಟಿ ಓ ಸೆಕ್ಯೂರಿಟಿ ಯಾರು ಬರ್ತಾರೆ ನೋಡ್ಕೊಂತೀರಿ.
ಇಲ್ಲ
ಹ್ಮ್
ಬಾರು, ಎತ್ತು ಬಾ, ಎತ್ತು.
ವಿಕಾಸ ಬಂದ.
ಯಾರು ಯಾರು
ಗೊತ್ತಿಲ್ಲ.
ಈ ಬಡ್ಡಿ ಮಗ
ಯಾವ ನೀನು?
ನಿಂತ್ಕೊ, ಇಲ್ಲೇ ನಿಂತ್ಕೊ, ಸುಮ್ನೆ ನಮ್ ಕಡೆ ನೋಡ್ತಾ ಇರಿ, ನಮ್ ಕಡೆ ಹಿಂದೆ ಹೋಗು, ಹೋಗು, ಜಲ್ದಿ ಹೋಗು.
ಒಂದು ಎಷ್ಟನೇದದು? ಐವತ್ತೊಂದನೇದ?
ಐವತ್ತೊಂದು. ಹಾ,
ಯಪ್ಪ ಯಪ್ಪ ಅಯ್ಯೋ ಅಯ್ಯೋ ಯಪ್ಪ ಯಪ್ಪ.
ಬಾ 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 ಬಾ, ಬೇಗ ಬಾ, ಬೇಗ ಬಾ. ತಡಿ ತಡಿ.
ಅವನ್ನ ಯಾಕೆ ಕರೆದೆ ಮತ್ತೆ ನೀನು? ಯಪ್ಪ,
ಏ ನಿಂತ್ಕೊಳ್ಳು, ಯಾವನು ನೀನಲ್ಲಿ ನೀನು ಮರೆ ಸಾಯ್ತಿ ಮರೆ.
ಇಲ್ಲ, ಆಗ್ಲೇ ಚೀಲ ಬೀಳಿಸ್ಕೊಂಡ. ನನಗೊಂದ್ ಚೂರು ಮರ್ಯಾದೆ ಚೂರು.
ಅವನಿಗೆ ಕರ್ಕೊಂಡ್ ಬಂದಿದ್ದು ಮರ್ಯಾದೆ ಬೇರೆ.
ಹಂಗಲ್ಲೋ ವಿಕಾಸು, ನಾನು ಒಂದ್ ಕುಡ್ದೆ ಅಲ್ಲಿ, ಒಂದ್ ಕುಡ್ದೆ ಅಲ್ಲಿ.
ನೀನ ಎದಕ್ ಹೋದಿ? ಒಂದ ಕೊಡ್ತಾರ ಹಿಂಗ್ ಹಣಗಂದಿದೆ ಮಗನ.
ಹಾ, ನೀನು ಕೊಟ್ಟೆ ಒಂದು,
ಒಂದ ಕೊಟ್ಟಿರ್ತ ಈಗ ನಾಲ್ಕೈದು ಕೊಟ್ಟಿದ್ರೆ ಮುಗಿತ ನೀನು.
ಒಂದು ಕೊಟ್ಟಿದ್ದ ನಾ ಕೆಲಸ ಮಾಡಂತ ಮಾತಾಡ.
ಹೇ ಎತ್ರು ಎತ್ರು ಎತ್ರು, ಏನು ಈ ಕುಡಿಸ್ಕೊಳ ಮಗನ, ಸುಮ್ ನಿಂತ್ಕೊಳ್ಳಲಿ. ಸುಸ್ತಾಯ್ತು.
ನೀನು ಮಾತಾಡೋ ಎತ್ತ ಎತ್ತ
ಇಷ್ಟು ಉಳ್ದಾವ.
ಇಷ್ಟು ಉಳ್ದಾವು ಇದನ್ನ ಮಾಡಿ ಕರ್ಕೊಂಡು ಹೋಗ್ಬಿಡು.
ಬರ್ಬಾರ್ದಿತ್ತು, ಬರ್ಬಾರ್ದಿತ್ತು.
ಆಯ್ತು, ಹೋಗ್ಬಿಡೋಣ.
ಹ್ಮ್
ಎತ್ ಬಾ.
ಹಾಕ್ಕೊಡ್ತಾನೆ ನಿಮಗೆ, ಹಾಕ್ಕೊಡ್ತಾನೆ.
ಲೇ ಮಬ್ಬಡ್ಸಿಕೆ, ನೀನ್ ಕರ್ಕೊಂಡ್ ಬಂದಿದ್ದೆ ನನ್ ತಪ್ಪಾತು, ಕೈ ಮುಗಿದ್ ಬಿಡ್ತೀವಿ, ಇಪ್ಪತ್ತು ಸಾವಿರ ಕೊಡ್ತೀವಿ, ಸುಮ್ ಕುತ್ಕ.
ಸುಮ್ ಕೂತ್ಕೋಬೇಕ.
ಇಪ್ಪತ್ತು ಸಾವಿರ
ಹ್ಮ್
ಹಾ,
ಮ್ಯಾಗ ಒಂದು ಕೊಡ್ರಿ.
ಒಂದ್ ಕ್ವಾರ್ಟರ್ ಅಲ್ಲ ನೂರು ತಗ, ಎಷ್ಟಾರ ತಗ, ನೀವು ಇಪ್ಪತ್ತು ಸಾವಿರ ತಗ ಎಷ್ಟಾರ ತಗ ನಂಗೆ ಗೊತ್ತಿಲ್ಲ.
ಹ್ಮ್ ನೂರು. ಹ್ಮ್
ಸುಮ್ ಕೂತ್ಕ ಅಷ್ಟೇ. ಕೆಲಸ ಮಟ್ಟ ಬಾಯಿ ಮುಚ್ಕೊಂಡಿರ್ಬೇಕು
ಹಾಂ, ಈ ಈ ಡೈಲಾಗ್ ತಗೋಬೇಕಾದ್ರೆ ಅವ್ನು ದೂರಿದ್ದ ಇರ್ಲಿ ತಗೋ ನಡೀತದೆ.
ಈ ಬಡ್ಡಿ
ನಮಗ.
ಈ ಬಡ್ಡಿ ಮಗ ಫುಲ್ ಆಗ್ಯಾನ.
ನಾಗೈದು
ಬೆಳಗ್ಗೆ ಅನ್ನೋಷ್ಟರಲ್ಲಿ ಮರ್ತು ಹೋಗುತ್ತೆ.
ಮರ್ತೋಗಿರ್ತೈತಿ.
ಬಾ, ಬಡ ಬಡ ಮಾಡಂಬ.
ಮುಗ್ಸೋಣ ಬಾ.
ಏ ದಾದು, ಹಾವು ಎಲ್ಲೋತ
ಚೀಲ ಎತ್ತು, ಚೀಲ ಎತ್ತು.
ಎಲ್ಲೋತು ಅಂದೆ.
ಬಾರೇನ ಬಂದ್ ಮಾಡ್ಯಾರೇನು ಯಾರೂನು ಕೇಳಲಾರು, ಏನ್ ಮಾಡೋದು?
ಯಾವ ಬಡ್ಡಿ ಹಡ್ಸಿ ಮಗಂದಾತು ಯಪ್ಪ, ಅವ್ನಿಗೆ ಬೇಡ ಬೇಡ ಅಂದ್ರು ಕರೆಸ್ತಾವ.
ಏನ್ ಮಾಡ್ತಾನ?
ನನಗ್ ಸುಮ್ಮನೆ ಕೇಳಿಲ್ಲ, ಹಾಡು ಹೇಳಕತ್ತಾನಿ.
ಸುಮ್ಮನೆ
ಬಗ ಬಗ ಮುಗಿಸ್ರಿ ನೀವು, ಬಡ ಬಡ.
ಯಾವ ಮರ.
ಲಾಸ್ಟ್
ನಿಮ್ದೇನ್ರಿ ನಿಮ್ದು? ಇಷ್ಟೊತ್ತಿಗೆ ನಾನು ಬಾಚಿ ಏನದ
ಲಾಸ್ಟ್ ಲಾಸ್ಟ್ ಒಂದ್ ಚೀಲ ಇದೆ, ಎತ್ ಬಿಡೋಣ ಕೊಡು.
ತುಂಬ ತುಂಬ್ಕೊಂಡ್ಬಿಡ್ತೀನಿ. ನೀವು ಸರಿ ಇಲ್ಲ, ನೀವು ಏನ್ ಮಾಡ್ತೀರಿ, ಏನ್ ಲೇಕು?
ಆ ಬಡ್ಡಿ ಮಗನ್ ಕರ್ಕೊಂಡ್ ಬಂದ್ಬಿಡು.
ಏಯ್ ಬಂದ್ ಅಲ್ಲೋ, ಅದು ಅರ್ಧ ಚೀಲ ನಾ ಎತ್ತು ಅರ್ಧ ಅರ್ಧ.
ಏನಲ್ಲ ಚೀಲ. ನೀ ಮಾಡಪ್ಪ, ನೀನ್ ಆಗಲ್ ಬಾರು, ಎದ್ದಳು ನಡಿ ಬಾ.
ಏ ಮಬ್ಬ ತಡಿ,
ಅಯ್ಯೋ
ಫಿಂಗರ್ ಪ್ರಿಂಟ್.
ಅಪ್ಪ, ಶಾಣೆ ನನ್ನ ಮಗನ.
ಹಾ
ಹಾ ತಡಿ, ಇನ್ನು ಬಾಗಲ ಹಾಕಿಲ್ಲ, ಅದಾಗ ಹೊಡ್ಸ್ಕೊತಾನ ಮತ್ ಮಕ್ಕಳು.
ಏ ಚೆಪ್ ಈಗ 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 ಹ್ಞೂ
ಏ ನಡಿ, ಟೈಮ್ ಆಗೈತಿ, ಹೋಗೋಣ. ಬೇಡ. ಹಾಕಿದೆ.
ಹಾ
ಏ ಸಾಕ್ ಬಾರ ಮರ ವರ್ಷಿದ್ದ, ಇಲ್ಲೇನು ಸಿ ಐ ಡಿ ಬರಂಗಿಲ್ಲ ಚೆಕ್ ಮಾಡಕ್. ನಡಿ,
ಪಂಚಾಯತಿ ಅವ್ರು ಬರ್ತಾರೋ?
ಬಂದ್ರ ಬರ್ಲಿ, ನೋಡ್ತಾನ ಬಾರ.
ಒಳ್ಳೆ
ಯಪ್ಪ ಸುಸ್ತಾತಲಿ ಹರ್ಷ.
ಅಲ್ಲ, ಟ್ಯಾಕ್ಟ್ರಿಗೆ ಹಾಕಿದ್ರಿ ಮಾಲ್ ಮಾಲ್ ಟ್ಯಾಕ್ಟ್ರಿಗೆ ಹಾಕಿದ್ರಿ.
ಅಲ್ಲಲ್ಲಿ ಎತ್ತ ಅದ ಟ್ಯಾಕ್ಟ್ರಿ ಎತ್ತಕ್ಕ ಇದಾಗ್ಲಿಲ್ಲ ಈ ನನ್ನ ಮಗಗ.
ಹಾ ಹಾಕ್ಯಾವೆಲ್ಲ ಬಾ.
ಹ್ಮ್
ಬಾ.
ಹ್ಮ್
ಅದು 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 ಬಾ, ಎತ್ತ ಗಾಡಿ ಎತ್ತ.
ಅದು ಹ್ಮ್ ಬಾ, ಗಾಡಿ ಹತ್ತು ಗಾಡಿ ಹತ್ತು. ಹರೀಶ ಇಲ್ಲಿ ಏ ಬರ, ನೀ ಯಾಕೆ ನಿಂತಿ?
ಹರ್ಷ ಬರತಂತ ಲಾಕ್ ಮಾಡಿ ಹೋಗಿ ಬರತಂತ.
ಬರ, ಜಲ್ದಿ ಬಾ, ಹೋಗ್ಬೇಕು.
ಬಡ್ಡಿ ಮಗ ಎಲ್ಲಿಂದ ತಗತ ನೋಡು ಇವ್ನು.
ಸರಿಯಾಗಿ ಹತ್ತಲ್ಲಿ ಹರ್ಷ. ವೀರ್ಷ ಇವನಲ್ಲಿ ನಿಂದು
ಇದ್ರಲ್ಲಿ ನಾನು ಕುಡುಕ
ಕುಡಕ ನನ್ನ ಮಗನೇ,
ಹಿಂಗ್ ನಿಂದಿರ್ತಾನ. ನಾನು ಇಲ್ಲಿ ಎಲ್ಲಿ ನಿಂದಿರ್ತಾನ?
ಮುಂದ್ ಬಾರಣ.
ನಡಿ ಅಲ್ಲಿ ಕುತ್ಕೊ ನಡಿಯೋ.
ನಾನು
ಏ ಇಲ್ಲಿ ಬಾರು, ಇಲ್ಲಿ ನಿಂತ್ಕೊಳ ಬಾರ್ಲಿ, ಬಿದ್ದ ಗಿದ್ದಿ ಬಾರ ಬಾರ ಮಾರ ಕುತ್ಕೊಳಪ್ಪ.
ಎಲ್ಲಿ ನಿಂದಿರ್ತಾನೆ? ಗೆದ್ವಿ ಗೆದ್ವಿ ಗೆದ್ವಿ
ಆತ ಹೋಗೋಣ.
ಎತ್ತು ಸ್ಪೀಡಲ್ಲಿ ಎತ್ತು, ಒಂದ್ ಗೇರ್ ಹಾಕು ಹಾಕು.
ಗೆದ್ವಿ ಗೆದ್ವಿ.
ಅದು ಇವು ಯಾವ ರೇಷನ್ ಅಲ್ಲ, ಎಲ್ಲ ಬೂಸ ಎಲ್ಲ ಎತ್ತೀವಿ. ಮತ್ತ ಯಾವ ರೇಷನ್ ಕಳ್ತನ ಮಾಡಿಲ್ಲ. ಮುಖ ತೋರಿಸ್ರಿ ಅವ್ರದ್ದು. ಹ್ಮ್ ನಾವು ಕೂಡ ನಾವು ರೇಷನ್ ಕಳ್ತನ ಮಾಡಿಲ್ಲ. ಹಾಗೆ ವಿಡಿಯೋ ಮಾಡಿದ್ದೀವಿ, ವಿಡಿಯೋಗೋಸ್ಕರ ತಗೊಂಡಿದ್ವಿ. ಮತ್ತೆ ರೇಷನ್ ಚೀಲ ಯಾವುದು ಎತ್ತಿಲ್ಲ, ಬೂಸದ ಚೀಲ ಎತ್ತಿದೀವಿ. ಅದಕ್ಕೋಸ್ಕರ ಯಾರು ಊರವರೆಲ್ಲ ಯಾರು ನಮ್ಮನ್ನ ಕಳ್ಳರು ಅಂತ ಅನ್ಕೊಳಕ್ ಹೋಗ್ಬೇಡ್ರಿ.
ಅನ್ಕೋಬೇಡ್ರಿ
ಗುರುಗಳೇ, ಎಲ್ರಿಗೂ ನಮಸ್ಕಾರ.
ಅಷ್ಟೇ.
ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ share and like share comment ಮಾಡಿ. ಹಾಗೆ ಹಳೆ ವಿಡಿಯೋ ಹೇಗೆ ಸಪೋರ್ಟ್ ಮಾಡಿದ್ರಿ, ಹಾಗೆ ಈ ವಿಡಿಯೋ ಕೂಡ ಸಪೋರ್ಟ್ ಮಾಡಿ. ಧನ್ಯವಾದಗಳು.